Hi ಎಲ್ರಿಗೂ ನಮಸ್ಕಾರ, welcome back to my channel. Time ಈಗ ಹನ್ನೊಂದುವರೆ ಕಣ್ರಿ. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಸ್ವಲ್ಪ ಫ್ರೀಯಾಗಿದ್ದೆ, ಹಾಗೆ ಕ್ಯಾಮ್ರಾ ತಗೊಂಡೆ, ಮಾತಾಡ್ಕೊಂಡು ನಿಮ್ಮ ಜೊತೆ ಹಾಗೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಹೇಳಿ. ಏನೂ ಇಲ್ಲ, ಇವತ್ತು ಅವನಿನ ಸ್ಕೂಲಿಗೆ ಕಳ್ಸಾಯ್ತು. ಇವತ್ತು ಸ್ಕೂಲಲ್ಲಿ Independence Day celebration tri colour dress ಹಾಕಿ ಕಳಿಸಿದ್ದೀನಿ. ಆ್ಯಂಡ್ ತುಂಬ ಹಠ ಮಾಡ್ತಾಳೆ, ಸಾಕಾಗೋಗುತ್ತೆ ನನಗೂ ಅನಿಲ್ಗೂ. ಯೂಶ್ವಲಿ ಮಾಡ್ತಿರ್ಲಿಲ್ಲ, ಆರಾಮಾಗಿ ಹೋಗ್ತಿದ್ಲು. ಈಗ past from one week one and half ವೀಕಿಂದ ಸಿಕ್ಕಾಪಟ್ಟೆ ಹಠ ಮಾಡ್ತಾಳೆ, ಭಯಂಕರ ಹಠ ಮಾಡ್ತಾಳೆ. ಹೋಗೋ ತನಕ ಅಷ್ಟೇ, ಆಮೇಲೆ ವಾಪಸ್ ಬರುವಾಗೆಲ್ಲ ಫುಲ್ ಖುಷಿಯಾಗೇ ಇರ್ತಾಳೆ. ಹೋಗುವಾಗ ಸ್ವಲ್ಪ ಸ್ಟಾರ್ಟಿಂಗ್ ಪ್ರಾಬ್ಲಮ್ ಆಗಿಬಿಟ್ಟಿದೆ ಇವಾಗ ಸಿಕ್ಕಾಪಟ್ಟೆ. ಓ ಇವತ್ತು ಸೆಲೆಬ್ರೇಷನ್ ಮುಗಿಸಾದ್ಮೇಲೆ ಥರ್ಸ್ಡೇ, ಫ್ರೈಡೇ, ಸ್ಯಾಟರ್ಡೇ, ಸಂಡೇ ನಾಲ್ಕು ದಿನ ರಜಾ ಅವಳಿಗೆ. ಓ ಪ್ರಾಬಬ್ಲಿ ನಾವು ಯೂಶ್ವಲಿ ಗ್ಯಾಪ್ ಕೊಟ್ಟರೆ ಮಕ್ಕಳು ಆ ಥರನೇನೋ ಹೋಗೋಕೆ ಇಷ್ಟ ಆಗ್ತಿಲ್ವೋ ಏನೋ. ಆ್ಯಂಡ್ ಅವಳು ಬೆಳೀತಾನೂ ಇದ್ದಾಳಲ್ವ, ಮೇ ಬಿ ಏನಂತ ಅರ್ಥ ಆಗ್ತಿಲ್ಲ. ಬಟ್ ಗ್ರ್ಯಾಜುವಲಿ ನೋಡುವ ಹೇಗೆ ಹೇಗೆ ಅಂತ ಹೇಳಿ ನಾವು ಸ್ವಲ್ಪ ಫೋರ್ಸಾಗಿ ಎದೋಳ್ಸಿ ಎದ್ಬಿಡ್ತಾಳೆ, ಫೋರ್ಸಾಗಿ ಎದ್ದು ಕಳ್ಸೋದಷ್ಟೇ ಮೇನು. ಸೊ ಹಬ್ಬ ಹಬ್ಬಕ್ಕಿನ್ನ ಒಂದೇ ಒಂದು ದಿನ ಇದೆ, ಏನೂ ಪ್ರಿಪ್ರೇಷನ್ಸ್ ಮಾಡಿಲ್ಲ ಇನ್ನು. ಸೊ ಕ್ಲೀನಿಂಗ್ ಎಲ್ಲ ನಾನು ಫಸ್ಟೇನೆ ಎವ್ರಿ ಡೇ ಮಾಡ್ಕೊಂಡೋದ್ರಿಂದ ನನಗೆ ಕ್ಲೀನಿಂಗ್ ಏನೂ ತೊಂದರೆ ಇಲ್ಲ. ನನಗೆ ಹೆಲ್ಪ್ಗೆ ಮೇಡ್ ಬರ್ತಾರಲ್ಲ, ಸೊ ಎವ್ರಿ ಡೇ ಡಸ್ಟಿಂಗ್ ಮಾಡೋದ್ರಿಂದ ತೊಂದರೆ ಇಲ್ಲ. ಆ್ಯಂಡ್ ಕಿಚನ್ದೆಲ್ಲ ಫುಲ್ ನಾವು ಮೇಲೆ ಮೇಲೆ ಎಲ್ಲ ಕ್ಲೀನ್ ಮಾಡಿಕೊಂಡ್ರೆ ಸಾಕು. ದೇವ್ರ ಸಾಮಾನೆಲ್ಲ ಇವತ್ತು ಎಲ್ಲ ತೊಳೆದಿಟ್ಬಿಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಬಿಟ್ಟರೆ ಇನ್ನೇನೂ ಇಲ್ಲ. ದೇವ್ರದ್ದು ಇದೆಲ್ಲ ಫುಲ್ಲು ಎಲ್ಲ ಡೆಕೋರೇಷನ್ ಐಟಮ್ಸ್ ಎಲ್ಲ ಎತ್ತಿ ಕೆಳಗಡೆನೇ ಇಡಬೇಕು. ಈ ಸಲ ಡೆಕೋರೇಷನ್ ಐಟಮ್ಸ್ಗೂ ನಾನು ಬ್ಯಾಕ್ಗ್ರೌಂಡು ಕ್ಲಾತ್ ತೊಗೋಬೇಕು ಅಂದ್ಕೊಂಡಿದ್ದೆ, ಅದು ತೊಗೊಳ್ಳಿಲ್ಲ. ಅವನಿ ಬರ್ತ್ಡೇಗೆ ಬ್ಯಾಕ್ ಡ್ರಾಪ್ ಹಾಕಿದ್ವಲ್ಲ, ಅದನ್ನೇ ಇವಾಗ ವರಮಹಾಲಕ್ಷ್ಮಿ ಹಬ್ಬಕ್ಕೂ ಹಾಕ್ಬೇಡ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಗಣೇಶ ಹಬ್ಬದಷ್ಟೊತ್ತಿಗೆ ಇನ್ನೇನಾದರೂ ಪ್ಲ್ಯಾನ್ ಮಾಡ್ಕೊಂಡು ಏನಾದ್ರು ಮಾಡಬೇಕು. ಹಬ್ಬ ಆದ್ಮೇಲೂ ಸಹ ಈ ವೀಕೆಂಡ್ ಹೋಗ್ಬಿಟ್ಟು ಗಣ ಗಣೇಶನ ಬುಕ್ ಮಾಡಿ ಬರಬೇಕು, ಅಲ್ಲಿ ಹೋಗಿ ಚೆಕ್ ಮಾಡಬೇಕು. ಫಿಫ್ಟೀನ್ ಡೇಸ್ ಬ್ಯಾಕ್ ಒಂದು ಬ್ಯಾಗ್ನ ಆರ್ಡರ್ ಮಾಡಿದ್ದೆ, ಅದು ಬಂತು, ಓಪನ್ ಮಾಡಿರಲಿಲ್ಲ. ನಿಮ್ಮ ಮುಂದೆನೇ ಓಪನ್ ಮಾಡ್ತಾ ಇದ್ದೀನಿ ಇವಾಗ. ನೋಡುವ, ಚೆಕ್ ಮಾಡುವ ಹೆಂಗಿದೆ ಬ್ಯಾಗು ಅಂತ. ಇನ್ಸ್ಟಾಗ್ರಾಮಲ್ಲಿ ನೋಡ್ತಾ ಇದ್ದೆ, ಹಾಗೆ ತುಂಬಾ ಇಷ್ಟ ಆಯಿತು ನನಗೆ. ಫಸ್ಟ್ ಆಫ್ ಆಲ್ ಬ್ಯಾಗ್ ಹುಚ್ಚು ನನ್. ಇದು ಸ್ಲಿಂಗ್ ಅಂತ ಹೇಳಿ ಆರ್ಡರ್ ಮಾಡಿದ್ದೀನಿ.
ಓ, ಇದಕ್ಕೆ ಡಸ್ಟ್ ಬ್ಯಾಗ್ ಥರ ಕೊಟ್ಟಿದ್ದಾರೆ ನೋಡಿ, ಚೆನ್ನಾಗಿದೆ. ಯೂಶಲಿ ಬ್ರ್ಯಾಂಡೆಡ್ ಬ್ಯಾಗ್ಸ್ಗೆಲ್ಲ ಈ ಥರ ಡಸ್ಟ್ ಬ್ಯಾಗ್ ಕೊಡ್ತಾರೆ. ಜೊತೆಗೆ ಆಲ್ಡೋ ಬ್ಯಾಗ್ ತೊಗೊಂಡಿದ್ನಲ್ಲ, ಅದಕ್ಕೂ ನನಗೆ ಏನು ಇದು ಡಸ್ಟ್ ಬ್ಯಾಗ್ ಕೊಟ್ಟಿಲ್ಲ. ಒಂದು ಪುಟಾಣಿದು ಡಸ್ಟ್ ಬ್ಯಾಗ್ ಕೊಟ್ಟರು. ಅದನ್ನು ಸ್ಲಿಂಗ್ ಬ್ಯಾಗ್ಗೆ, ಆಲ್ಡೋದು ಸ್ಲಿಂಗ್ ಬ್ಯಾಗ್ಗೆ ಯೂಸ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ, ಈ ಬ್ಯಾಗ್ ಹೇಗಿದೆ ಅಂತ ನೋಡುವ. ಓ, ಇದ್ರ ಆನ್ಲೈನಲ್ಲಿ ನೋಡೋದಕ್ಕೂ ರಿಯಲ್ ಆಗಿ ನೋಡೋದಕ್ಕೂ ತುಂಬ ಯುನೀಕ್ ಅನ್ನಿಸ್ತು ನನಗೆ, ಹಾಗಾಗಿ ತಗೊಂಡೆ. ಇಷ್ಟೇ ಪುಟಾಣಿಯಾಗಿದೆ, ದೊಡ್ಡದಾಗಿ ಕಾಣಿಸ್ತಾ ಇತ್ತು ನನಗೆ. ಓಕೆ, ಓ ಇದು ಹೀಗೂ ಮಾಡ್ಬೋದು. ಮೋಸ್ಟ್ಲಿ ಸ್ಟ್ರಾಪ್ ಒಳಗಡೆ ಇದೆ ಅನ್ಸುತ್ತೆ, ನೋಡುವ. ಹ್ಮ್ this is the strap. ಮೇಯ್ನಾಗಿ ನಾನು ಮಾಡಿದ್ದು ಇದಕ್ಕೋಸ್ಕರ. ಇದು ನೋಡೋದೇ ಇಷ್ಟ ಆಗೋಯ್ತು ನಂಗೆ ತುಂಬ. ಹಾಕ್ತೀನಿ, ತೋರಿಸ್ತೀನಿ. ಸಲೂನ್ಗೆ ಹೋಗಿದ್ದಾಗ ಅವ್ರ ಬ್ಯಾಗ್ ನೋಡಿದೆ, ಈವಿಲ್ ಇದು ಬ್ಯಾಗು ಈ ಥರ ಇದೆ, ಕಾಣಿಸ್ತಾ ಇದೆಯಾ? ಚೆನ್ನಾಗಿದೆ ಅಲ್ಲ? ಇದು ಅಟ್ರಾಕ್ಷನ್. ಕ್ಯೂಟ್ ಆಗಿದೆ, ತುಂಬ ಚೆನ್ನಾಗಿದೆ, ಇಷ್ಟ ಆಯ್ತು ನನಗೆ. ಒಳಗಡೆನೂ ಅಷ್ಟೇ ಆರಾಮಾಗೆ ಡೈಲಿ ಯೂಸಿಗೆ ಯೂಸ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಕಂಪಾರ್ಟ್ಮೆಂಟಿಗೆ ಇಲ್ಲೊಂದು ಇಲ್ಲೊಂದು, ಆಮೇಲೆ ಜಿಪ್ಪು ಅಷ್ಟೆ. ಇಲ್ಲೂ ಏನಾದರೂ ಇಟ್ಕೊಬೋದು. ಸೊ ನಾನು ಬ್ಯಾಗ್ ಕಲೆಕ್ಷನ್ಸ್ ವ್ಲಾಗ್ ನೋಡಿದರೆ ನಿಮಗೆ ಗೊತ್ತಾಗುತ್ತೆ ನನಗೆ ಬ್ಯಾಗ್ಸ್ ಅಂದರೆ ಎಷ್ಟು ಹುಚ್ಚು ಅಂತ ಹೇಳಿ. ಸಿಕ್ಕಾಪಟ್ಟೆ ಬ್ಯಾಗ್ಸ್ ಇತ್ತು ಕಣ್ರಿ, ದೊಡ್ಡದ್ರಿಂದ ಹಿಡಿದು ಪುಟಾಣಿದು ಕಾಯಿನ್ ಬ್ಯಾಗ್ದು ತನಕನೂ, ಕಾಯಿನ್ದು ಪರ್ಸ್ ತನಕನೂ ತುಂಬ ಕಲೆಕ್ಷನ್ಸ್ ಇಟ್ಕೊಂಡಿದ್ದೆ. ರೀಸೆಂಟಾಗಿ ಅದನ್ನು ಸರಿಗೆ ನೋಡ್ಕೊಳ್ದಿರೋ ಕಾರಣ, ಅಂದರೆ ಕೇರ್ ಬ್ಯಾಗ್ ತೊಗೊಂಡ್ರೆ ಸಾಲದು, ಅದನ್ನು ತುಂಬ ಕೇರ್ ಮಾಡಬೇಕು, ನೀಟಾಗಿ ಇಟ್ಕೋಬೇಕು, ಡಸ್ಟ್ ಬ್ಯಾಗಲ್ಲಿ ಇಡಬೇಕು. ಸೊ ಅದೆಲ್ಲ ತುಂಬ ಇರುತ್ತೆ. ನಾನೇನು ಮಾಡ್ಬಿಟ್ಟೆ, ಕಾಸ್ಟ್ಲಿ ಬ್ಯಾಗ್ಸ್ ಒಂದು ಮೂರು ನಾಲ್ಕುದನ್ನು ನಾನು ಸರಿಗೆ ಇಟ್ಕೊಂಡಿರಲಿಲ್ಲ, ಹಾಗೆ ಬಿಟ್ಟು ಹಾಗೆ ಇಟ್ಬಿಟ್ಟಿದ್ದೆ. ಏನಾಗ್ಬಿಟ್ಟಿತ್ತು, ಫುಲ್ಲು ಹಾಳಾಗ್ಬಿಟ್ಟಿತ್ತು, ಏನೋ ಬೂಸ್ಟ್ ಬಂದಂಗೆ ಆಗೋಗ್ಬಿಟ್ಟಿತ್ತು ಅದು. ಸೊ ಅದು ಏನು ಮಾಡಿದ್ರು, ವಾಶ್ ಮಾಡಿದ್ರು ಅಥವಾ ಏನೂ ಆಗಲಿಲ್ಲ, ಅದು ಬಿಸಾಕ್ಬಿಟ್ಟೆ ಅದನ್ನು. ಸಖತ್ ಬೇಜಾರಾಗೋಯ್ತು, ಅಷ್ಟೊಂದು ಚೆನ್ನಾಗಿ ಇಷ್ಟಪಟ್ಟು ತೊಗೊಂಡಿರೋ ಬ್ಯಾಗ್ಸು ಅಯ್ಯೋ ಬಿಸಾಕ್ಬಿಟ್ನಲ್ಲ ಅಂತ ಹೇಳಿ. ನಂಗೆ ಚೆನ್ನಾಗಿರೋ ಬ್ಯಾಗ್ ಇಲ್ಲ, ಚೆನ್ನಾಗಿರೋ ಬ್ಯಾಗ್ ಇಲ್ಲ ಅಂತ ಹೇಳ್ತಿದ್ದೆ. ಸೊ ಅದಕ್ಕೆ ಲಾಸ್ಟ್ ಮಂತು ಅನಿಲ್ ನನಗೆ ಆಲ್ಡೋ ಬ್ಯಾಗ್ ಕೊಡಿಸಿದ್ದು. ಇದು ಹಂಗೆ ನೋಡ್ತಾ ಇದ್ದೆ ಆನ್ಲೈನಲ್ಲಿ, ನಂಗೆ ತುಂಬ ಇಷ್ಟ ಆಯ್ತು. ಇದು ಕ್ಯೂಟ್ ಕ್ಯೂಟ್ ಆಗಿದೆ ನೋಡಿ, ಇದು ಬನ್ನಿ, ಇದು ಕೀ ಚೈನು ತುಂಬ ಕ್ಯೂಟ್ ಆಗಿದೆ.
ಇಷ್ಟ ಆಯಿತು ನನಗೆ. ಎರಡು ಸ್ಲಿಂಗ್ ಬೇರೆ ಇದೆ, ಅದನ್ನು ಡೈಲಿ ಯೂಸಿಗೆ ಯೂಸ್ ಮಾಡ್ತಿದ್ದೀನಿ. ಅದು ಅಷ್ಟು ಕ್ವಾಲಿಟಿ ಇಲ್ಲ ನಾನು ತೊಗೊಂಡಿದ್ದು, ಮಿಂತ್ರಲ್ಲಿ ತೊಗೊಂಡೆ ಅದು. ಲಾಸ್ಟ್ ಮಂತು ಆಲ್ಡೋ ತೊಗೊಂಡೆ, ಇವಾಗ ಇನ್ನೊಂದು ಬ್ಯಾಗು. ಇಷ್ಟ ಆಗಣ್ರಿ, ಏನು ಮಾಡೋದು, ಒಂದು ಸ್ವಲ್ಪ ಹುಚ್ಚು ಬ್ಯಾಗ್ಸ್ಗೆ ನನಗೆ. ರೀ ಮೊನ್ನೆ ಸುಷ್ಮಾ ಬಂದಿದ್ದಾಗೂ ಅಷ್ಟೇ, ಅವಳು ಒಂದು ಬ್ಯಾಗ್ ಎತ್ಕೊ ಬ್ಯಾಗ್ ಎತ್ಕೊಂಡ್ಬಂದಿದ್ಲು. ಅದನ್ನು ನಾನು ಈಸ್ಕೊಂಬಿಟ್ಟೆ. ನನಗೆ ಕೊಡು, ನಿನಗೆ ಹೋಗು, ಕೊಡಲ್ಲ ನಿನಗೆ ಅಂತ ಹೇಳಿ ನಾನೇ ವಾಪಸ್ ಈಸ್ಕೊಂಬಿಟ್ಟೆ. ಅದು ಆ್ಯಕ್ಚುಲಿ ಸುನಿಲ್ ಬಂದು ಅವ್ರ ಅವ್ರ ಫ್ರೆಂಡ್ ಮೂಲಕ ಎಲ್ಲೋ ಆಚೆ ಹೋಗಿದ್ರು, ಅಬ್ರೋಡ್ಗೆ ಹೋಗಿದ್ದಾಗ ಅವ್ರು ಮ್ಯಾಕ್ ಕಾಸ್ಮೆಟಿಕ್ಸ್ ತೊಗೊಂಬಂದಿದ್ರು ಅವರು, ಅವ್ರ ಫ್ರೆಂಡ್ ಅಂದರೆ ನನ್ನ brother in law friend. So ಅದಕ್ಕೆ ಬ್ಯಾಗ್ ಕೊಟ್ಟಿದ್ದಿದ್ದು ಅದನ್ನು, ಪಿಂಕ್ ಕಲರು. ತೋರಿಸ್ತೀನಿ, ಇಲ್ಲೆಲ್ಲಿದೆ ತೋರಿಸ್ತೀನಿ ಅದನ್ನು. ಅದನ್ನು ಇವಳು ಮೊನ್ನೆ ಹಾಕೊಂಬಂದಿದ್ಲು, ಮನೆಗೆ ಬಂದಾಗ ಮೊನ್ನೆ ತೊಗೊಂಬಂದಿದ್ಲು. ನಾನು ಇಟ್ಬಿಟ್ಟು ಹೋಗೋ ಬ್ಯಾಗು ನನಗೆ ಬೇಕು, ನಂಗೆ ಇಷ್ಟ ಆಯಿತು ಅಂತ ಹೇಳಿ ಅದನ್ನು ಇಸ್ಕೊಂಬಿಟ್ಟೆ ನಾನು. ಅದೇನೋ ಹುಚ್ಚು ಕ್ರೇಜು ಬ್ಯಾಗ್ಸ್ ಅಂದರೆ, ಒಬ್ಬೊಬ್ರಿಗೂ ಒಂದೊಂದು ಥರ ಕ್ರೇಜ್ ಇರುತ್ತಲ್ಲ, ನನಗೆ ಈ ಹುಚ್ಚು ಕ್ರೇಜು, ಬ್ಯಾಗ್ಸ್ದು ಹುಚ್ಚು ಕ್ರೇಜು. ಈ ಸಲ ಅಂತೂ ಬ್ಯಾಗ್ಸ್ನಂತೂ ತುಂಬ ಹುಷಾರಾಗಿ ನೋಡ್ಕೊತೀನಿ. ಅಮೆಜಾನ್ನಲ್ಲಿ ಡಸ್ಟ್ ಬ್ಯಾಗ್ಸ್ ಇದೆ, ಅದನ್ನು ಆರ್ಡರ್ ಮಾಡಬೇಕು. ಮಾಡಾದ್ಮೇಲೆ ಹುಷಾರಾಗಿ ನೀಟಾಗಿ ಇಟ್ಕೊಬೇಕು ಅಂತ ಡಿಸೈಡ್ ಮಾಡಿಬಿಟ್ಟಿದ್ದೀನಪ್ಪ. ಇವಾಗ ತುಂಬ ಕೇರ್ಫುಲ್ಲಾಗಿ, ಇಷ್ಟೊಂದೆಲ್ಲ ದುಡ್ಡು ಕೊಟ್ಕೊಂಡು ಮತ್ತೆ ಸುಮ್ಮನೆ ಹಾಳಾಗೋ ಬ್ಯಾ ಹಾಳಾಗ್ಬಿಡುತ್ತೆ ಬ್ಯಾಗ್ಸು, ಸರಿಗೆ ನೋಡ್ಕೊಂಡಿಲ್ಲ ಅಂತ. ಕ್ವಾಲಿಟಿ ವೈಸ್ ಹೇಳಬೇಕು ಅಂತಂದರೆ ತುಂಬ ತುಂಬ ತುಂಬಾ ಚೆನ್ನಾಗಿದೆ ಆ್ಯಂಡ್ ಯೂನೀಕ್ ಆಗೂ ಇದೆ ಸಹ, ತುಂಬ ಯೂನೀಕ್ ಆಗಿದೆ ಬ್ಯಾಗು. ಇದು ಇದು ಮೇನ್ ಅಟ್ರಾಕ್ಷನ್ ಈ ಬ್ಯಾಗ್ಗೆ, ಈ ಪುಟಾಣಿ ಬನ್ನಿ. ಆ್ಯಂಡ್ ಒಳಗಡೆನೂ ಅಷ್ಟೇ ಒಳಗಡೆನೂ ಅಟ್ಟೆ ಒಳಗಡೆನೂ ಅಷ್ಟೇ ಕಣ್ರಿ, ಸಾಫ್ಟ್ ಇದೇನಿದೆ ಇಲ್ಲಿ ಸಾಫ್ಟ್ ಮಟೀರಿಯಲ್ಲು, ಬಟ್ಟೆ ತುಂಬ ಸಾಫ್ಟ್ ಆಗಿದೆ, ಚೆನ್ನಾಗಿದೆ, ಒಳ್ಳೆ quality, super first class quality. Strap ಮಟೀರಿಯಲನ್ನು ಅಷ್ಟೇ ಎಷ್ಟು ಸಾಫ್ಟ್ ಆಗಿದೆ ಗೊತ್ತಾ, ಸಿಲ್ಕಿ ಆ್ಯಂಡ್ ಸಾಫ್ಟ್, ತುಂಬ ಚೆನ್ನಾಗಿದೆ ಮಟೀರಿಯಲು, ತುಂಬ ತುಂಬ ಚೆನ್ನಾಗಿದೆ. ಯೂಸ್ ನನ್ನ ಹತ್ರ ಇರೋ ಸ್ಟ್ರಾಪ್ಸು, ಸ್ಲಿಂಗ್ದು ಸ್ಟ್ರಾಪ್ಸ್ ಬಂದು ಸ್ವಲ್ಪ ರಫ್ ಆಗಿದೆ. ಆ ಮಟೀರಿಯಲ್ಗಿಂತ ಈ ಮಟೀರಿಯಲು ಎ ಒನ್ ಅಂತಲೇ ಹೇಳ್ಬೋದು, ಫಸ್ಟ್ ಕ್ಲಾಸ್ ಮಟೀರಿಯಲ್ ಇದು. ಯೂಶಲಿ ಇವಾಗ ಸ್ಟ್ರಾಪ್ಸ್, ಬ್ರಾಡ್ ಸ್ಟ್ರಾಪ್ಸ್ ತುಂಬ ಇಷ್ಟಪಡ್ತೀನಿ. ನನ್ನ ಸ್ಲಿಂಗಲ್ಲಿ ಚಿಕ್ಕದು ಬರುತ್ತಲ್ಲ, ನಂಗೆ ಅದೇ ಅದೇನೋ ಅಷ್ಟು ಇಷ್ಟ ಆಗ್ತಾ ಇಲ್ಲ ಇವಾಗ. ಇವಾಗ ಈ ಥರ ಬ್ರಾಡ್ ಸ್ಟ್ರಾಪ್ಸ್ ಸ್ಲಿಂಗ್ ಯೂಸ್ ಮಾಡೋಕ್ಕೆ ತುಂಬಾ ಇಷ್ಟ ಆ್ಯಂಡ್ ಚೆನ್ನಾಗೂ ಕಾಣುತ್ತೆ, ಕ್ಲಾಸಿಯಾಗೂ ಕಾಣುತ್ತೆ. ಆಲ್ರೈಟ್, ನಿಮ್ಗೇನಾದರೂ ಈ ಬ್ಯಾಗ್ ಇಷ್ಟ ಆಯಿತು ಅಂದರೆ, ನೀವು ಈ ಬ್ಯಾಗ್ ತೊಗೋಬೇಕು ಅಂತಂದರೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಇದ್ರ ಡೀಟೇಲ್ಸ್ ನಿಮಗೆ ಕಳಿಸ್ತೀನಿ. ಫಸ್ಟ್ ಟೈಮ್ ಫಸ್ಟ್ ಟೈಮ್ ನೋಡೋದಕ್ಕೂ ಎರಡು ಮೂರು ತಿಂಗಳು ಯೂಸ್ ಮಾಡಿ ಇದ್ರ ಬಗ್ಗೆ ರಿವ್ಯೂಸ್ ಹೇಳಬೇಕು ಅಲ್ವಾ, ಆವಾಗಲೇ ತಾನೇ ಗೊತ್ತಾಗೋದು. ತುಂಬ ವ್ಯತ್ಯಾಸ ಇರುತ್ತೆ ಇವಾಗ ನೋಡೋದಕ್ಕೂ ಯೂಸ್ ಮಾಡಿ ಆಮೇಲೆ ರಿವ್ಯೂಸ್ ಹೇಳೋದಕ್ಕೂ. ಆ್ಯಸ್ ಆಫ್ ನಾವು ಹೇಳಬೇಕು ಅಂದರೆ ಟಚ್ ಮಾಡಿದಾಗ ಕ್ವಾಲಿಟಿ ವೈಸ್ ನನಗನ್ಸೋ ಪ್ರಕಾರ ತುಂಬ ಚೆನ್ನಾಗಿದೆ ಅನಿಸ್ತು. ಇದು ಮತ್ತು ಒಳಗಡೆ ಜಿಪ್ ಆಗಿರ್ಬೋದು, ಈ ಈ ಪುಟಾಣಿದ ಹ್ಯಾಂಡ್ ಆಗಿರ್ಬೋದು, ಆ್ಯಂಡ್ ಸ್ಟ್ರಾಪ್ಸ್ ಆಗಿರ್ಬೋದು, ಇದ್ರದ್ದು ಸ್ಲಿಂಗ್ದು ಸ್ಟ್ರಾಪ್ಸ್ ಆಗಿರ್ಬೋದು, ಈ ಪುಟಾಣಿ ಬನ್ನಿ ಕ್ಯೂಟ್ ಬನ್ನಿ ಡಾಲ್ ಆಗಿರ್ಬೋದು, ತುಂಬ ಚೆನ್ನಾಗಿದೆ ಅನಿಸ್ತು.
ಓಕೆ ಕಣ್ರಿ, ಪುಟಾಣಿ ವ್ಲಾಗ್ ನಾನು ಇಲ್ಲೇ ಎಂಡ್ ಮಾಡ್ತೀನಿ. ಹೋಪ್ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ರೀ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಚಾನಲ್ಗೆ ಯಾರಾದರೂ ಹೊಸಬ್ರು ಯಾರಿದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ, ಚಾನಲ್ನ ಸಪೋರ್ಟ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ತುಂಬ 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 ತುಂಬಾ thank you. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye bye, love you all.